ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. ದೇಶದ ಖ್ಯಾತ ಕೈಗಾರಿಕೋದ್ಯಮಿ Anand Mahindra ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಸಕ್ರಿಯರಾಗಿರ್ತಾರೆ. ಅವರು ಆಗಾಗ ಸಾಮಾಜಿಕ ಮಾಧ್ಯಮದಲ್ಲಿ ಆಸಕ್ತಿದಾಯಕ ವಿಷಯಗಳನ್ನ ಹಂಚ್ಕೊಳ್ತಾನೆ ಇರ್ತಾರೆ. ಅವರು ಯಾರೊಬ್ಬರ ಸೃಜನಶೀಲ ಕಲ್ಪನೆಯನ್ನ ಇಷ್ಟಪಟ್ಟರೆ ಅದನ್ನ ಹೊಗಳೋದನ್ನ ಮಾತ್ರ ಮರೆಯೋದಿಲ್ಲ. ಮತ್ತೊಮ್ಮೆ ಅವರು ಅಂಥದ್ದೇ ಒಂದು ಸ್ವಾರಸ್ಯಕರ ವಿಡಿಯೋವನ್ನ ಹಂಚಿಕೊಂಡಿದ್ದು ಅದನ್ನ ನೋಡುಗರು ಕೂಡ ಇಷ್ಟಪಡ್ತಾ ಇದ್ದಾರೆ. Anand Mahindra ಅವರು ಹಂಚಿಕೊಂಡಿರುವ ವಿಡಿಯೋದಲ್ಲಿ ಇಬ್ಬರು ಯುವಕರು ಎರಡು ಆಸನಗಳ ಸೋಫಾವನ್ನ ಕಾರಾಗಿ ಪರಿವರ್ತಿಸಿರೋದನ್ನ ನೀವು ನೋಡಬಹುದು. ಇಬ್ಬರು ಕೂಡ ಸೋಫಾದಿಂದ ತಯಾರಿಸಿದ ಕಾರಿನಲ್ಲಿ ಕುಳಿತು ಸವಾರಿಯನ್ನ ಆನಂದಿಸ್ತಾ ಇದ್ದಾರೆ. ವಿಡಿಯೋ ಆರಂಭದಲ್ಲಿ ಇಬ್ಬರು ಮೊದಲು ಸೋಫಾವನ್ನ ಆರ್ಡರ್ ಮಾಡ್ತಿರೋದು ಕಂಡುಬರುತ್ತೆ. ನಂತರ ಅವರು ತನ್ನ ಇಂಜಿನಿಯರಿಂಗ್ ಬುದ್ಧಿವಂತಿಕೆಯನ್ನ ಸೋಫಾದಲ್ಲಿ ಬಳಸಿ ಅದರಲ್ಲಿ ಮೋಟಾರ್ ಮತ್ತು ಫ್ಲೈವೀಲ್ ಅಳವಡಿಸ್ತಾರೆ. ನಂತರ ಇಬ್ಬರು ಅದರ ಮೇಲೆ ಕುಳಿತು ನಗರದಲ್ಲಿ ರೈಡ್ ಮಾಡಲು ಹೋಗ್ತಾರೆ. ರಸ್ತೆಯುದ್ದಕ್ಕೂ ಜನರು ಆಶ್ಚರ್ಯದಿಂದ ಅವರನ್ನ ನೋಡ್ತಿರ್ತಾರೆ. ಇವರಿಬ್ಬರ ಕ್ರಿಯೇಟಿವಿಟಿಯನ್ನ Anand Mahindra ಅವರು ಹೊಗಳಿದ್ದಾರೆ ಕೂಡ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವಿಡಿಯೋ ಕುರಿತು ತಮ್ಮ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಬರೆದುಕೊಂಡ Anand Mahindra ಅವರು ಇದನ್ನ ಒಂದು ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ ಅನ್ನಬಹುದು. ಇದನ್ನ ತಯಾರಿಸಲು ಸಾಕಷ್ಟು ಮುಂಜಾಗ್ರತೆಯನ್ನ ತೆಗೆದುಕೊಳ್ಳಲಾಗಿದೆ ಹಾಗೂ ಆಟೋಮೋಟಿವ್ ಕೌಶಲ್ಯವನ್ನ ಬಳಸಲಾಗಿದೆ. ಇದು ನಂಬಲು ಅಸಾಧ್ಯವಾಗಿದೆ. ಯಾವುದೇ ಒಂದು ದೇಶವನ್ನ ಆಟೋಮೊಬೈಲ್ ಕ್ಷೇತ್ರದಲ್ಲಿ ದಿಗ್ಗಜ ರಾಷ್ಟ್ರವನ್ನಾಗಿಸಲು ಇಂತಹ ಇಂಜಿನಿಯರ್ಗಳ ಅವಶ್ಯಕತೆ ಇದೆ ಎಂದಿದ್ದಾರೆ. ಇದರ ಜೊತೆಗೆ ಇಂತಹ ಗಾಡಿಗಳನ್ನ RTO ಬಳಿ ನೋಂದಣಿಗಾಗಿ ತೆಗೆದುಕೊಂಡು ಹೋದರೆ ಅವರ ಪ್ರತಿಕ್ರಿಯೆ ಹೇಗಿರಲಿದೆ ಅಂತ ಕೂಡ ಅವರು ಪ್ರಶ್ನಿಸಿದ್ದಾರೆ. ವಿಡಿಯೋಗೆ ಸಾಕಷ್ಟು ವೀಕ್ಷಣೆಗಳು ಬರ್ತಾ ಇವೆ. Anand Mahindra ಅವರು ಹಂಚಿಕೊಂಡಿರುವ ಈ ವಿಡಿಯೋ ಭಾರಿ ವೀಕ್ಷಣೆಗೆ ಒಳಗಾಗ್ತಾ ಇದೆ. Anand Mahindra ಮಾತ್ರವಲ್ಲ, ಸಾಮಾಜಿಕ ಮಾಧ್ಯಮದಲ್ಲಿ ಇತರ ಬಳಕೆದಾರರು ಕೂಡ ಈ ವಿಡಿಯೋವನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.